ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಒಂದು ಎಂದು ಪ್ರಾರಂಭ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕೆ ನಾನು ಅಷ್ಟೊಂದು ವಿಶೇಷತೆಯಿಂದ ಹೇಳ್ತಾ ಇದ್ದೇನೆ ಅಂತಂದರೆ, ಈ ಬಾರಿ ಬಂದಿರುವಂಥ ಸಂಕಷ್ಟಹರ ಚತುರ್ಥಿಯು ಅಂಗಾರಕ ಸಂಕಷ್ಟಹರ ಚತುರ್ಥಿ ಆಗಿರುತ್ತದೆ. ಶ್ರಾವಣ ಮಾಸ ಅಂದರೆ ನಿಮಗೆ ಗೊತ್ತಿರುವಂಥದ್ದು, ದೇವರ ಆರಾಧನೆಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಅದರಲ್ಲೂ ಈಗ ಮಂಗಳವಾರ, ಶ್ರಾವಣ ಮಾಸದಲ್ಲಿ ಬಂದಿರುವಂಥ ಮಂಗಳವಾರವೇ ನಾವು ಗಣೇಶನ ಪೂಜೆ ಅಂದರೆ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡ್ತೇವೆ. ನಮಗೆ ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಯಾಕೆ ನಮಗೆ ಈ ಅಂಗಾರಕ ಸಂಕಷ್ಟ ಚತುರ್ ಚತುರ್ಥಿಯು ವಿಶೇಷ ಅನ್ನುವುದಾದರೆ, ಒಂದು ಅಂಗಾರಕ ಅಂದರೆ ಮಂಗಳ ಗ್ರಹದ ಮತ್ತೊಂದು ಹೆಸರಾಗಿರುತ್ತದೆ. ಮಂಗಳ ದೋಷ, ಕುಜ ದೋಷ, ಭೂಮಿ, ಮನೆ, ಸಂಪತ್ತು, ಈ ವೈವಾಹಿಕದ ಒಂದು ಜೀವನದಲ್ಲಿ ಅಡೆತಡೆಗಳು ಎಲ್ಲವನ್ನೂ ಕೂಡ ನಿವಾರಣೆ ಮಾಡುವಂಥದ್ದು. ಇನ್ನೊಂದೇನಪ್ಪ ಅಂತಂದರೆ, ಗಣೇಶನ ಅನುಗ್ರಹದಿಂದ ಸಂಕಷ್ಟ, ಋಣ, ಶತ್ರುಬಾಧೆ, ಮಾನಸಿಕ ಕಳವಳ ಎಲ್ಲವೂ ಕೂಡ ನಾವು ದೂರ ಮಾಡಿಕೊಳ್ಳಬಹುದು. ಧನಧಾನ್ಯ, ಆರೋಗ್ಯ, ಜ್ಞಾನ, ವಿಜಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಸಾಧನೆ ಮಾಡುವಂಥದ್ದು. ಆಮೇಲೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ಬಹುಮುಖ್ಯವಾದ ಮಾಹಿತಿ, ಅಂಗಾರಕ ಸಂಕಷ್ಟಹರ ಚತುರ್ಥಿ ನಾವು ಆಚರಣೆ ಮಾಡೋದ್ರಿಂದ ಗಣೇಶನು ಸ್ವಯಂ ಈ ದಿನದಲ್ಲಿ ಭಕ್ತರ ಮನೆಗೆ ಬಂದು ಸಂಕಷ್ಟಗಳನ್ನು ದೂರ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಇರೋದ್ರಿಂದ, ಮತ್ತೊಂದು ಮುಖ್ಯವಾದ ಫಲ ಸಿಗುವಂಥದ್ದು ಏನಪ್ಪ ಅಂತಂದರೆ, ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡೋದ್ರಿಂದ ಒಂದು ಸಹಸ್ರ ಚತುರ್ಥಿಗಳ ಫಲ ದೊರೆಯುತ್ತದೆ ಅನ್ನೋ ಒಂದು ನಂಬಿಕೆ. ಅಂದರೆ ನಾವು ವರ್ಷ ಪೂರ್ತಿ ಒಂದು ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡೋದಕ್ಕಿಂತ ಮಾಡಬೇಕು, ಆದರೆ ಅದರಲ್ಲಿ ವಿಶೇಷವಾಗಿ ನಾವು ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡಿದಂಥವರಿಗೆ ಸಹಸ್ರ ಚತುರ್ಥಿಗಳ ಫಲ ದೊರಕುತ್ತದೆ ಎಂಬುದು ಒಂದು ಸ್ಕಂದ ಪುರಾಣಗಳಲ್ಲಿ ಉಲ್ಲೇಖನವಿದೆ. ಈ ದಿನ ವ್ರತ ಮಾಡಿದ ಪ್ರತಿಯೊಬ್ಬ ಸ್ತ್ರೀಯರಿಗಾಗಿರ್ಬೋದು, ಮಕ್ಕಳ ಒಂದು ದೀರ್ಘಾಯುಷ್ಯ, ಕುಟುಂಬದ ಐಕ್ಯತೆ, ಗೃಹ ಶಾಂತಿ ಎಲ್ಲವೂ ಕೂಡ ದೊರೆಯುತ್ತದೆ. ಅದರಲ್ಲೂ ಬಹುಮುಖ್ಯವಾಗಿ ಯಾರೆಲ್ಲ ಒಂದು ಮಕ್ಕಳನ್ನು ಬಯಸ್ತಿರ್ತೀರೋ, ಅಂದರೆ ಸಂತಾನಾಪೇಕ್ಷೆ ಉಳ್ಳವಂಥವರು ಗರ್ಭಧಾರಣೆಗಾಗಿ ಪ್ರಾರ್ಥಿಸಿದರೆ ಖಂಡಿತವಾಗ್ಲೂ ನಿಮಗೆ ಫಲ ಲಭಿಸುತ್ತದೆ ಅನ್ನೋ ಒಂದು ನಂಬಿಕೆಯೂ ಕೂಡ ಏನೋ ಇದೆ. ಈ ಚತುರ್ಥಿಯಲ್ಲಿ ನಾವು ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ, ಒಂದು ಚಂದ್ರನ ದರ್ಶನಕ್ಕೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಚಂದ್ರನಿಗೆ ಆರ್ಘ್ಯ ಸಮರ್ಪಿಸಿದ ನಂತರದಲ್ಲಿ ನಮಗೆ ನಾವು ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಸಂಕಟಗಳು ನಿವಾರಣೆ ಆಗುತ್ತವೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಶ್ರಾವಣ ಮಾಸದ ಅಂಗಾರಕ ಸಂಕಷ್ಟ ಚತುರ್ಥಿಯು ಗಣೇಶ, ಮಂಗಳ ಮತ್ತು ಚಂದ್ರ ಈ ಮೂರೂ ಶಕ್ತಿಗಳನ್ನು ಒಂದೇ ದಿನದಲ್ಲಿ ಪೂಜಿಸುವ ಒಂದು ಅಪರೂಪವಾದ ಅವಕಾಶ ನಮಗೆ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿಗೆ ವಿಶೇಷ ಮಹತ್ವವಿದೆ. ನೀವು ಯಾವುದೇ ರೀತಿಯ ಒಂದು ಕಷ್ಟಕರ ನಿರ್ಧಾರಗಳಿಗೂ ಕೂಡ ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸ ದೊರಕುತ್ತಾ ಹೋಗುತ್ತದೆ. ನಾವು ಏನೇ ನಿರ್ಧಾರ ತೆಗೆದುಕೋಬೇಕಂದ್ರೂ ಕೂಡ ಒಂದು ಸ್ಪಷ್ಟತೆ ಸಿಗ್ತಾ ಹೋಗುತ್ತದೆ. ಇವತ್ತಿನ ದಿವಸ ಒಂದು ಉಪವಾಸವಿದ್ದು ನಾವು ಭಕ್ತಿಯಿಂದ ಗಣೇ ಗಣೇಶನನ್ನು ಆರಾಧಿಸಿದರೆ ಮನಸ್ಸಿಗೆ ತುಂಬಾ ಶಾಂತಿ ಸಿಗ್ತಾ ಹೋಗುತ್ತದೆ. ನಾವು ಅಂದುಕೊಂಡಿದ್ದೆಲ್ಲ ನಾವು ಕೂಡ ನಾವು ಒಂದು ಪಡಿತಾ ಹೋಗ್ಬೋದು. ಮಕ್ಕಳಿಲ್ಲದ ದಂಪತಿಗಳಾಗಿರ್ಬೋದು, ಕುಟುಂಬದಲ್ಲಿ ಧಾರ್ಮಿಕತೆ ಮತ್ತು ಪೋಷಣೆ ಮತ್ತು ಆರೋಗ್ಯ ಹೆಚ್ಚಾಗ್ತಾ ಹೋಗುತ್ತದೆ. ಎಲ್ಲದೂ ಕೂಡ ನಾವು ನಿವಾರಣೆ ಮಾಡ್ಕೊಳ್ತಾ ಹೋಗ್ಬೋದು. ಅವತ್ತಿನ ದಿವಸ ನೋಡಿ, ಶ್ರಾವಣ ಅಂಗಾರಕ ಸಂಕಷ್ಟದ ಚತುರ್ಥಿ ಅಂದರೆ ಸಂಕಷ್ಟ ನಿವಾರಣೆ, ಮಂಗಳ ದೋಷ ಶಾಂತಿ, ಭೂಮಿ, ಆರೋಗ್ಯ, ಸಂತಾನ, ಐಶ್ವರ್ಯ, ಎಲ್ಲ ರೀತಿಯ ಲಾಭವನ್ನು ನಾವು ಒಂದೇ ದಿನದಲ್ಲಿ ಪಡೆಯುವಂಥ ಅಪರೂಪವಾದ ಅವಕಾಶ ಇದಾಗಿರುತ್ತದೆ. ಹಾಗಾಗಿ ನಾವು ಎಲ್ಲರೂ ಕೂಡ ಒಂದು ಶ್ರಾವಣ ಮಾಸದಲ್ಲಿ ಬಂದಿರುವಂಥ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಆಚರಣೆ ಮಾಡೋಣಂತೆ. ಹಾಗೆ ಪೂಜಾ ವಿಧಾನ, ದೀಪಾರಾಧನೆ ಎಲ್ಲದರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆ ಈಗ ನಮಗೆ ವರಮಹಾಲಕ್ಷ್ಮಿ ಹಬ್ಬ ನಡೀತಾ ಇರೋದ್ರಿಂದ ಆದಷ್ಟು ಈಗಾಗಲೇ ನಾನು ನಿಮಗೆ ಪೂಜಾ ವಿಧಾನ ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಪರಿಹಾರಗಳ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿಗಳು ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.